ಮತಗಳ್ಳತನದ ಕುರಿತ ರಾಹುಲ್ ಗಾಂಧಿಯವರ ಸ್ಫೋಟಕ ಪತ್ರಿಕಾಗೋಷ್ಠಿಯ ನಂತರ ರಾತ್ರೋರಾತ್ರಿ ಏನಾದರೂ ದೊಡ್ಡ ಬೆಳವಣಿಗೆ ಆಗಿದೆಯಾ? ಮತದಾರರ ಪಟ್ಟಿ, ಇ-ವೋಟರ್ ಪಟ್ಟಿ ಇದ್ದಕ್ಕಿದ್ದಂತೆ ಕಾಣದಂತೆ ಮಾಡೋಕೆ ಕಸರತ್ತು ನಡೀತಾ ಇದೆಯಾ? ಹಲವು ರಾಜ್ಯಗಳಲ್ಲಿ ಚುನಾವಣಾ ಆಯೋಗದ ವೆಬ್ಸೈಟ್ ಬಂದ್ ಆಗಿರೋದು ಯಾಕೆ? ಸಾಮಾಜಿಕ ಮಾಧ್ಯಮಗಳಲ್ಲಿ ಈಗ ಅದರ ಬಗ್ಗೆನೇ ಚರ್ಚೆ ಜೋರಾಗ್ತಿದೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ನಡೆದಿರುವ ಪ್ರತಿಭಟನಾ ಸಮಾವೇಶದಲ್ಲಿ ಮಾತಾಡಿರುವ ರಾಹುಲ್ ಗಾಂಧಿ, ಚುನಾವಣಾ ಆಯೋಗ ಈಗ ತನ್ನ ನಾಟಕ ಬಯಲಾಗತ್ತೆ ಅನ್ನೋ ಭಯದಲ್ಲಿ ಬಿದ್ದಿದೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಗುರುವಾರದ ಪತ್ರಿಕಾಗೋಷ್ಠಿಯಲ್ಲಿ ಮುಂದಿಟ್ಟ ಪುರಾವೆಗಳು ಬೆಚ್ಚಿ ಬೀಳಿಸುವಂತಿವೆ. ಚುನಾವಣಾ ಆಯೋಗ ಅದನ್ನ ನಿರ್ಲಕ್ಷಿಸಲು ಸಾಧ್ಯವಿಲ್ಲದಂತಾಗಿದೆ. ಹೀಗಿರುವಾಗಲೇ ಚುನಾವಣಾ ಆಯೋಗದ ವೆಬ್ಸೈಟ್ ಹಲವೆಡೆ ಬಂದ್ ಆಗಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಾಂಗ್ರೆಸ್ ನಾಯಕ ರಣದೀಪ್ ಸುರ್ಜೇವಾಲಾ ಈ ಬಗ್ಗೆ ಹೇಳಿದ್ದಾರೆ. ಮಹಾರಾಷ್ಟ್ರ, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನಗಳಲ್ಲಿ ಇ-ವೋಟರ್ ಪೇಜ್ ಬೆಳಗ್ಗೆಯಿಂದ ಕಾರ್ಯನಿರ್ವಹಿಸುತ್ತಿಲ್ಲ ಅನ್ನೋದು ಅವರ ಆರೋಪ. ಅದರ ಫೋಟೋವನ್ನು ಕೂಡ ಸುರ್ಜೇವಾಲಾ ಶೇರ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಹೇಳಿಕೆಗಳ ನಂತರ ಎಲ್ಲರೂ ಇ-ವೋಟರ್ ಪಟ್ಟಿಯನ್ನ ಪರಿಶೀಲಿಸುತ್ತಿರುವ ಸಾಧ್ಯತೆ ಇದೆ. ಹೀಗಾಗಿ ಕೆಲವೊಮ್ಮೆ ವೆಬ್ಸೈಟ್ನಲ್ಲಿ ಬಹಳಷ್ಟು ಲೋಡ್ ಇದ್ದಾಗ ಹೀಗಾಗುವ ಸಾಧ್ಯತೆ ಇರುತ್ತೆ. ಆದರೆ ಇ-ವೋಟರ್ ಪೇಜ್ ಸ್ಥಗಿತಗೊಂಡಿರುವ ಆರೋಪ ಮಾಡಿರೋದು ಸುರ್ಜೇವಾಲಾ ಮಾತ್ರ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವ ಅನೇಕರು ಇದೇ ರೀತಿಯ ಸ್ಕ್ರೀನ್ ಶಾಟ್ಗಳನ್ನು ಹಂಚಿಕೊಂಡಿದ್ದಾರೆ. ಯೂಟ್ಯೂಬ್ ಚಾನೆಲ್ ಮೂಲಕ ಪರಿಚಿತರಾಗಿರುವ ಅಶೋಕ್ ಕುಮಾರ್ ಪಾಂಡೆ ಆಯೋಗವನ್ನ ಈ ಬಗ್ಗೆ ಕೆಣಕಿ ಕೇಳಿದ್ದಾರೆ. ಮಹಾರಾಷ್ಟ್ರ, ಬಿಹಾರ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಂತಹ ರಾಜ್ಯಗಳ ಇ-ವೋಟರ್ ಪೇಜ್ ಕೆಲಸ ಮಾಡ್ತಿಲ್ಲ ಅನ್ನೋದು ಕೇವಲ ತಾಂತ್ರಿಕ ಸಮಸ್ಯೆ ಅಂತ ನೀವು ಅಫಿಡವಿಟ್ ನೀಡುವ ಮೂಲಕ ಹೇಳಬಲ್ಲಿರಾ ಅಥವಾ ಪಟ್ಟಿ ಕಣ್ಮರೆಯಾಗುವ ಮೂಲಕ ಏನಾದ್ರೂ ಆಟ ನಡೀತಿದ್ಯಾ ಅಂತ ಅವರು ಕೇಳಿದ್ದಾರೆ. ಪತ್ರಕರ್ತೆ ಸ್ವಾತಿ ಚತುರ್ವೇದಿ ಕೂಡ ಬೆಳಗ್ಗೆಯಿಂದ ಬಿಹಾರದ ಇ-ವೋಟರ್ ಪಟ್ಟಿಯನ್ನ ತಮ್ಮ ವೆಬ್ಸೈಟ್ನಲ್ಲಿ ಅಥವಾ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ನೋಡೋಕೆ ಸಾಧ್ಯವಾಗ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಹಲವು ರಾಜ್ಯದಲ್ಲಿನ ಚುನಾವಣಾ ಆಯೋಗದ ವೆಬ್ಸೈಟ್ ಸೇವೆಯಲ್ಲಿ ವ್ಯತ್ಯಯವಾಗಿದೆ ಅಂತ ನೆಟ್ಟಿಗರು ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. ಆದರೆ ಈ ಆರೋಪಗಳನ್ನ ಚುನಾವಣಾ ಆಯೋಗ ಅಲ್ಲಗಳೆದಿದೆ. ಎಕ್ಸ್ನಲ್ಲಿ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಚುನಾವಣಾ ಆಯೋಗ, ಯಾವುದೇ ರಾಜ್ಯ, ಕೇಂದ್ರಾಡಳಿತ ಪ್ರದೇಶದ ಮತದಾರರ ಪಟ್ಟಿಯನ್ನ ಯಾರು ಬೇಕಾದರೂ ಡೌನ್ಲೋಡ್ ಮಾಡಿಕೊಳ್ಳಬಹುದು ಅಂತ ಸ್ಪಷ್ಟಪಡಿಸಿದೆ. ಅದಕ್ಕೆ ಸಂಬಂಧಿಸಿದ ಲಿಂಕ್ ಅನ್ನು ನೀಡಿದೆ. ರಾಹುಲ್ ಗಾಂಧಿ ಈ ಸಮಯದಲ್ಲಿ ಬೆಂಗಳೂರಿನಲ್ಲಿ ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ರು. ಮತಗಳ್ಳತನದ ವಿರುದ್ಧ ಪ್ರತಿಭಟನಾ ರ್ಯಾಲಿ ನಡೆಸಿದ ರಾಹುಲ್ ಗಾಂಧಿ ನಂತರ ಚುನಾವಣಾ ಆಯೋಗಕ್ಕೆ ಇದೇ ವಿಷಯವನ್ನ ಹೇಳಿದ್ರು. ಚುನಾವಣಾ ಆಯೋಗ ನನ್ನಿಂದ ಅಫಿಡವಿಟ್ ಕೇಳುತ್ತೆ. ನಾನು ಸಂಸತ್ತಿನ ಮುಂದೆ, ಈ ಸಂವಿಧಾನದ ಮುಂದೆ ಪ್ರಮಾಣ ಮಾಡಿದ್ದೇನೆ. ನಾನು ಹೇಳಿದ್ದೆಲ್ಲ ಸತ್ಯ ಅಂತ ಅದರ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿದ್ದೇನೆ ಅಂತ ರಾಹುಲ್ ಹೇಳಿದ್ದಾರೆ. ಇಂದು ಭಾರತದ ಜನ ನಮ್ಮ ಡೇಟಾ ಕುರಿತು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಪ್ರಶ್ನೆಗಳನ್ನ ಕೇಳ್ತಿರುವಾಗ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ ಅನ್ನ ಸ್ಥಗಿತಗೊಳಿಸಿದೆ. ರಾಜಸ್ಥಾನ, ಬಿಹಾರ ರಾಜ್ಯದ ವೆಬ್ಸೈಟ್ಗಳನ್ನ ಮುಚ್ಚಲಾಗಿದೆ. ಯಾಕಂದ್ರೆ ಭಾರತದ ಜನ ಈ ಡೇಟಾಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ಕೇಳೋಕೆ ಪ್ರಾರಂಭಿಸಿದ್ರೆ ಅವರ ಸಂಪೂರ್ಣ ನಾಟಕ ಬಯಲಾಗತ್ತೆ ಅನ್ನೋದು ಅವರಿಗೆ ತಿಳಿದಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ಇಡೀ ದೇಶದ ಎಲೆಕ್ಟ್ರಾನಿಕ್ ಮತದಾರರ ಪಟ್ಟಿಯನ್ನ ನಮಗೆ ನೀಡಬೇಕು. ಅವರದನ್ನ ನಮಗೆ ನೀಡಿದ್ರೆ ಮತಗಳ್ಳತನ ಆಗಿರೋದು ಕೇವಲ ಒಂದು ಕ್ಷೇತ್ರದಲ್ಲ ಅಂತ ನಾವು ಸಾಬೀತುಪಡಿಸ್ತೇವೆ ಅಂತ ಸವಾಲ್ ಹಾಕಿದ್ದಾರೆ. ಮತಗಳ್ಳತನ ಕರ್ನಾಟಕದಲ್ಲಿ ಮಾತ್ರ ನಡೆದಿಲ್ಲ, ದೇಶಾದ್ಯಂತ ಸೀಟುಗಳನ್ನ ಕದಿಯಲಾಗಿದೆ ಅಂತ ರಾಹುಲ್ ಆರೋಪಿಸಿದ್ದಾರೆ.
हमारी मांग है कि इलेक्शन कमीशन हमें पूरी देश की इलेक्ट्रॉनिक वोटर लिस्ट दे और अगर ये हमें देंगे तो हम ये साबित कर लेंगे कि सिर्फ एक सीट नहीं चोरी हुई है और सिर्फ कर्नाटका में नहीं चोरी हुई है, पूरे हिंदुस्तान में सीटें चोरी हुई हैं।
ಚುನಾವಣಾ ಆಯೋಗ ಬಿಜೆಪಿಗೆ ಸೇರಿದ್ದಲ್ಲ, ಅದು ಸಂವಿಧಾನಕ್ಕಾಗಿ ಕೆಲಸ ಮಾಡುತ್ತೆ. ಬಿಜೆಪಿಗಾಗಿ ಕೆಲಸ ಮಾಡುವ ಚುನಾವಣಾ ಆಯೋಗ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಮತ್ತು ಕರ್ನಾಟಕದಲ್ಲಿ ಸ್ಥಾನವನ್ನ ಕದ್ದಿದೆ. ನಾವು ತನಿಖೆ ನಡೆಸಿ ಒಂದು ಲೋಕಸಭಾ ಸ್ಥಾನವನ್ನ ಕಂಡುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಕದಿಯಲಾಗಿದೆ ಅಂತ ನಾನು ಹೇಳಬಲ್ಲೆ ಅಂತಾನು ಹೇಳಿದ್ದಾರೆ. ಸಂವಿಧಾನದ ಮೂಲಭೂತ ಕಲ್ಪನೆ ಒಬ್ಬ ವ್ಯಕ್ತಿಗೆ ಒಂದು ಮತ ಅನ್ನೋದು. ಆದರೆ ಚುನಾವಣಾ ಆಯೋಗ ಮತ್ತು ಅದರ ಎಲ್ಲ ಅಧಿಕಾರಿಗಳಿಂದ ಇದು ದಾಳಿಗೊಳಗಾಗ್ತಾ ಇದೆ. ಅವರು ಸಂವಿಧಾನದ ಮೇಲೆ ದಾಳಿ ಮಾಡ್ತಿದ್ದಾರೆ, ಹಿಂದೂಸ್ತಾನದ ಬಡ ಜನರ ಮೇಲೆ ದಾಳಿ ಮಾಡಲಾಗ್ತಿದೆ ಅಂತ ರಾಹುಲ್ ಟೀಕಿಸಿದ್ದಾರೆ. ನೀವು ಅದರ ಮೇಲೆ ದಾಳಿ ಮಾಡುವ ಮೂಲಕ ತಪ್ಪಿಸ್ಕೊಳ್ತೀರಿ ಅಂತ ಭಾವಿಸ್ತಾ ಇದ್ರೆ ಅದು ತಪ್ಪು. ನಾವು ನಿಮ್ಮನ್ನ ಹಿಡಿತೀವಿ. ನೀವು ಸಂವಿಧಾನದ ಮೇಲೆ ದಾಳಿ ಮಾಡಿದ್ರೆ ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ. ಇದು ಹಿಂದೂಸ್ತಾನದ ಧ್ವನಿ ಅಂತ ರಾಹುಲ್ ಗುಡುಗಿದ್ದಾರೆ. ನರೇಂದ್ರ ಮೋದಿ 25 ಸ್ಥಾನಗಳ ಅಂತರದಿಂದ ಪ್ರಧಾನಿಯಾಗಿದ್ದಾರೆ. ಒಂದು ಸ್ಥಾನವನ್ನ ಕದಿಯಲಾಗಿದೆ ಅನ್ನೋದನ್ನ ನಾವು ತೋರಿಸಿದ್ದೇವೆ. 25 ಸ್ಥಾನಗಳನ್ನ ಅವರು 35,000 ಅಥವಾ ಅದಕ್ಕಿಂತ ಕಡಿಮೆ ಮತಗಳಿಂದ ಗೆದ್ದಿದ್ದಾರೆ. ನಮಗೆ ಎಲೆಕ್ಟ್ರಾನಿಕ್ ಡೇಟಾ ಸಿಕ್ಕರೆ ಭಾರತದ ಪ್ರಧಾನಿ ಮತಗಳ್ಳತನ ಮಾಡಿ ಪ್ರಧಾನಿ ಆಗಿದ್ದಾರೆ ಅಂತ ನಾವು ಸಾಬೀತುಪಡಿಸ್ತೀವಿ ಅಂತ ರಾಹುಲ್ ಹೇಳಿದ್ದಾರೆ.
नरेंद्र मोदी 25 सीट की मार्जिन से प्रधानमंत्री हैं। एक सीट हमने दिखा दी कि चोरी हुई है। 25 सीट वो 35,000 या कम वोटों से जीते हैं। अगर हमें इलेक्ट्रॉनिक डेटा मिल जाए, हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.